Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಒಂದು ಅಧಿಕಾರದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಭೂಲೋಕದ ಅಧಿಕಾರ ದೇವರ ಕೈಯಲ್ಲಿದೆಯಾ, ಮನುಷ್ಯನ ಕೈಯಲ್ಲಿದೆಯಾ, ಸೈತಾನನ ಕೈಯಲ್ಲಿ ಇದೆಯಾ ಅಂತ ಹೇಳೋದ್ರ ಬಗ್ಗೆ ನಾವು ಇವತ್ತು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಪ್ರಿಯರೇ. Praise lord. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಆದಿಕಾಂಡ 1ನೇ ಅಧ್ಯಾಯದಲ್ಲಿ ತೆಗೆದುಕೊಳ್ಳಿಕ್ಕೆ ಹೋದರೆ ಪ್ರಿಯರೇ, ಇದರಲ್ಲಿ ಏನು ಬರೆದಿದೆ ಅಂತಂದರೆ ಬರೀ ಕೇವಲ ಸೃಷ್ಟಿಗಳ ಬಗ್ಗೆ ಬರೆದಿದೆ. ಪ್ರಾಣಿ ಪಕ್ಷಿಗಳು, ಭೂಮಿ, ಆಕಾಶ, ಯಾವುದೆಲ್ಲ ಎಲ್ಲವನ್ನು ಸ್ವಾಮಿ ಬಾಯಿ ಮಾತಿನಿಂದ ಸೃಷ್ಟಿ ಮಾಡಿ ಕೊನೆಗೆ ಆರನೇ ದಿವಸ ಮನುಷ್ಯನನ್ನು ಬಾಯಿ ಮಾತಿನಿಂದ ಸೃಷ್ಟಿ ಮಾಡಲಿಲ್ಲ, ಸ್ವತಃ ದೇವರ ಕೈಯಿಂದಲೇ ರೂಪಿಸಿ ಅವನಿಗೆ ಸಂಪೂರ್ಣವಾಗಿ ಭೂಮಿಯ ಮೇಲೆ ದೊರೆತನವನ್ನು ಕೊಟ್ಟರು. ಹಾಗಾದರೆ ದೊರೆತನ ಯಾರ ಕೈಯಲ್ಲಿದೆ? ಮನುಷ್ಯನ ಕೈಯಲ್ಲಿದೆ ಅಂತ ಹೇಳೋದ್ರ ಬಗ್ಗೆ ಇಲ್ಲಿ ವಾಕ್ಯದಲ್ಲಿ ನಾವು ನೋಡುವ ಪ್ರಿಯರೇ. ಆದಿಕಾಂಡ 1ನೇ ಅಧ್ಯಾಯ 27 ಮತ್ತು 28 ತೆಗೆದುಕೊಂಡ್ರೆ, ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ನೀವು ತುಂಬಿಕೊಂಡು ಅದನ್ನು ವಶಪಡಿಸಿಕೊಳ್ಳಿರಿ. ವಶಪಡಿಸಿಕೊಳ್ಳಿರಿ ಅದರ ಅರ್ಥ ಏನು? ಎಲ್ಲದರ ಮೇಲೆ ಅಧಿಕಾರ ತೆಗೆದುಕೊಳ್ಳಿದ್ದೇಳಿ. ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆ ಭೂಮಿಯ ಚಲಿಸುವ ಎಲ್ಲ ಜೀವಿಗಳ ಮೇಲೆಯೂ ದೊರೆತನ ಮಾಡಿರಿ ಎಂದು ಅಂದನು ಅಲ್ವಾ? ದೊರೆತನವನ್ನು ಮಾಡಿರಿ ಅಂದನು. ಇಲ್ಲಿ 26ನೇ ವಾಕ್ಯಕ್ಕೆ ಬರೋಣ, ಆದಿಕಾಂಡ 1:26ಕ್ಕೆ. ಅಲ್ಲಿ ಕೂಡ ನೋಡಿ, ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ. ಹಾಗಾದರೆ ಎಲ್ಲ ಭೂಮಿಯ ಮೇಲೆ ದೊರೆತನ ಮಾಡಿದ್ರೆ ಅದರ ಅರ್ಥ ಏನು ಗೊತ್ತಾಯ್ತಾ ಇಲ್ಲಿ ಪ್ರಿಯರೇ? ಎಲ್ಲ ಭೂಮಿ ಅಂದರೆ ಗ್ರಹಗಳಿಗೆ ಸೇರಲ್ಪಡ್ತದೆ. ಇವತ್ತು ಎಲ್ಲ ಗ್ರಹಗಳಿಗೆ ಮನುಷ್ಯ ಹೋಗುವಂಥ ಪ್ರಯತ್ನ ಪಡ್ತದೆ. ಇದು ಒಂದೇ ಭೂಮಿ ಮಾತ್ರ ಅಲ್ಲ, ಎಲ್ಲ ಭೂಮಿಯ ಮೇಲೆಯೂ ಕೂಡ ದೊರೆತನವನ್ನು ನಮ್ಮ ದೇವರು ನಮಗೆ ಕೊಟ್ಟಿದ್ದರು. ಆದರೆ ಆ ಕಾಲದ ಆದಾಮ ಅವ್ವ ಅಂತಂದರೆ ಪ್ರಥಮ ಮನುಷ್ಯರಾಗಿರ್ತಕ್ಕಂಥ ಆದಾಮ ಅವ್ವ ಅಂತ ಹೇಳಿದ್ರೆ ಮನುಕುಲದ ಪ್ರಥಮ ಮನುಷ್ಯರು ಇವರು. ಇವರಿಗೆ ದೇವರು ಎಲ್ಲ ಥರದಲ್ಲೂ ಸಮೃದ್ಧಿಯನ್ನು ಕೊಟ್ಟು ಬೇಕಾದಷ್ಟು ತಿನ್ನಲಿಕ್ಕೆ ಹಣ್ಣುಗಳನ್ನು ಕೊಟ್ಟು ಒಂದೇ ಒಂದು ಕಾನೂನನ್ನು ಅವರು ವಿಧಿಸಿದರು. ಇಡೀ ಎಲ್ಲ ಮರದ ಹಣ್ಣುಗಳನ್ನು ತಿನ್ನಿ, ಆದರೆ ಮಧ್ಯದಲ್ಲಿರ್ತಕ್ಕಂಥ ಒಳ್ಳೆಯದು ಮತ್ತು ಕೆಟ್ಟದ ಅರಿವನ್ನು ಉಂಟು ಮಾಡುವ ಹಣ್ಣನ್ನು ತಿನ್ನಬೇಡಿ, ತಿಂದ ದಿನವೇ ಸತ್ತು ಹೋಗುವಿರಿ ತಗೊಂಡು ಅವರಿಗೆ ದೇವರು ಸೂಚನೆ ಕೊಟ್ಟು ಒಂದು ಚಿಕ್ಕದಾಗಿ ನನ್ನ ಮಾತಿಗೆ ವಿಧೇಯರಾಗ್ತಾರ ಇಲ್ವ ಅಂತ ಪರೀಕ್ಷೆ ಮಾಡೋದಕ್ಕೋಸ್ಕರನೇ ಆ ಹಣ್ಣಿನ ಮರವನ್ನು ಇಟ್ಟರು ಪ್ರಿಯರೇ. ಆದರೆ ಇವರು ಏನು ಮಾಡ್ತಿದ್ದಾರೆ, ದೇವರ ವಾಕ್ಯಕ್ಕೆ ವಿರೋಧವಾಗಿ ಸೈತಾನನ ಸ್ವರವನ್ನು ಕೇಳಿ ಇವ್ರು ಏನು ಮಾಡಿದ್ರು ಗೊತ್ತಾ? ಆ ಒಂದು ಹಣ್ಣನ್ನು ತಿಂದರು. ಯಾವಾಗ ದೇವರ ಸ್ವರವನ್ನು ಕೇಳ್ತಾ ಇದ್ದು ದೇವರು ಕೊಟ್ಟಂಥ ಅಧಿಕಾರವನ್ನು ಭೂಮಿಯ ಮೇಲೆ ಸ್ಥಾಪಿಸುತ್ತಾ ಎಲ್ಲ ಕ್ರಿಮಿ ಕೀಟ ಪಶು ಪಕ್ಷಿಗಳ ಭೂಮಿ ಎಲ್ಲ ಭೂಮಿಯ ಮೇಲೆ ದೊರೆತನ ಹೊಂದಿರತಕ್ಕಂಥವನು ಯಾವಾಗ ಸೈತಾನನ ಸ್ವರವನ್ನು ಕೇಳಿದ್ರೋ ಇವರಿಗಿರುವಂಥ ಅಧಿಕಾರ ಸಂಪೂರ್ಣವಾಗಿ ಸೈತಾನನ ಕೈಗೆ ಹೋಯಿತು ಪ್ರಿಯರೇ. ಸೈತಾನನ ಕೈಗೆ ಹೋದಾಗ ಸೈತಾನ ಏನು ಮಾಡ್ದ? ಸೃಷ್ಟಿಯ ಕ್ರಮಗಳಲ್ಲಿ ಸೃಷ್ಟಿಯನ್ನು ಇಟ್ಟುಕೊಂಡೇ ಸೃಷ್ಟಿನ ಹಾಳು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದ ಪ್ರಿಯರೇ. ಅಂದಿನಿಂದ ಸೈತಾನನಿಗೆ ಸಂಪೂರ್ಣ ಅಧಿಕಾರ ಹೋಯಿತು. ಯಾವ ಥರ ಅಂದರೆ, ಮನುಷ್ಯನಿಗೆ ಕೊಟ್ಟಂತಹ ದೊರೆತನವನ್ನು ಸೈತಾನ ಸ್ವೀಕಾರ ಮಾಡಿ ಇವತ್ತು ಏನು ಮಾಡ್ತಿದ್ದಾನೆ ಅಂತಾರೆ, ಅವನು ಪಶು ಪಕ್ಷಿಗಳನ್ನು ಪೂಜೆ ಮಾಡೋ ರೀತಿಯಲ್ಲಿ ಮಾಡ್ದ. ಸತ್ತು ಹೋಗುವಂತಹ ಪಶು ಪಕ್ಷಿ ಕ್ರಿಮಿಕೀಟಾದಿಗಳನ್ನು ಪೂಜೆ ಮಾಡಲಿಕ್ಕೆ ಜನಗಳನ್ನು ಪ್ರೇರೇಪಿಸ್ದ. ನಿಜವಾದ ಸೃಷ್ಟಿಕರ್ತನನ್ನು ಪೂಜಿಸೋದು ಬಿಟ್ಟು ಸೃಷ್ಟಿ ವಸ್ತುಗಳಾದಂತಹ ಹಾವು, ಹಸು, ದನ, ಕರುಗಳು ಇದನ್ನೆಲ್ಲ ಪೂಜೆ ಮಾಡೋದ ಪರಿಸ್ಥಿತಿ ಬಂತು. ನಾನು ಹೇಳ್ತಾ ಇರೋದು ಒಂದು ವಿಷಯ ಚೆನ್ನಾಗಿ ತಿಳ್ಕೊಳ್ಳಿ ಪ್ರಿಯರೇ, ದೇವರು ಅಂತ ಹೇಳಿದ್ರೆ ಅವರು ಸಾಯಬಾರದು, ಜೀವಂತವಾಗಿ ಇರಬೇಕು. ಅಕಸ್ಮಾತ್ ಸತ್ತರೂ ಕೂಡ ಅವರು ಎದ್ದು ಬರಬೇಕು, ಅವರನ್ನು ಮರಣ ಹಿಡ್ಕೊಳ್ಬಾರ್ದು. ಇವತ್ತು ಸಾಯುವಂಥ ವಸ್ತುಗಳು ಯಾವುದು ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಪ್ರಿಯರೇ, ಕಲ್ಲು ಮರ ಮಣ್ಣುಗಳಲ್ಲಿ ದೇವರು ಇಲ್ಲ, ದೇವರು ಇರುವುದೇ ನಮ್ಮ ಪುಟ್ಟ ಹೃದಯದಲ್ಲಿ ಅಂತ ಹೇಳುವಂಥದ್ದನ್ನು ಯಾರೂ ಕೂಡ ಮರಿಬಾರ್ದು. ಈಗ ಏನಾಯಿತು, ಯಾವಾಗ ನಿಜವಾದಂಥ ಸೃಷ್ಟಿಕರ್ತನ ಸ್ವರವನ್ನು ಕೇಳ್ತಾ ಇರುವಲ್ಲಿವರೆಗೆ ಅವರಿಗೆ ಸಮೃದ್ಧಿ ಜೀವನ ಇತ್ತು. ಯಾವಾಗ ಸೃಷ್ಟಿಕರ್ತನ ಮಾತಿಗೆ ವಿರೋಧಿಸಿದ್ರು ತಕ್ಷಣವೇ ಅವರು ಸೈತಾನನ ದಾಸರಾಗಿ ಸೈತಾನ ಇಡೀ ಭೂಮಿಯ ಅಧಿಕಾರವನ್ನು ತೆಗೆದುಕೊಂಡು ಏನು ಮಾಡ್ದ ಗೊತ್ತಾ? ಭೂಮಿಗೆ ಮನುಷ್ಯಕುಮಾರನಾಗಿ ಬಂದ ಯೇಸು ಸ್ವಾಮಿನೇ ಈ ಒಂದು ಸೈತಾನ ಭೂಮಿಯ ವೈಭವಗಳನ್ನ ತೋರಿಸಿ ನೀನು ನನಗೆ ಅಡ್ಡ ಬೀಳು ಅಂತ ಹೇಳಿದ್ದಾನೆ ಗೊತ್ತಾ? ಯೇಸು ಸ್ವಾಮಿಗೇನೆ ಅವನು ಈ ಲೋಕದ ಸೃಷ್ಟಿಕರ್ತನಿಗೇನೆ ಸೃಷ್ಟಿಯಾದಂತಹ ಜಾಗವನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಬೇಕಾದ್ರೆ ಅವನಿಗೆ ಎಷ್ಟೊಂದು ಅಹಂಕಾರ ಇರ್ಬೋದು. ಮತ್ತು ಅವನು ಯಾವ ಥರ ಯೇಸು ಸ್ವಾಮಿನೇ ಮನುಷ್ಯನಾಗಿ ಬಂದಾಗ, ಓ ಇವನು ಮನುಷ್ಯ ಆಗ್ಬಿಟ್ಟಿದ್ದಾನೆ, ದೇವರಿನ ಆಗೋದಿಲ್ಲ, ಇವನು ಹೇಗಾದರೂ ಮಾಡಿ ಶೋಧನೆಗೆ ಒಳಪಡಿಸು ಅಂತೇಳಿ ಏನು ಮಾಡ್ತಾರೆ ಗೊತ್ತಾ? ಅವರು 40 ದಿವಸ ಉಪವಾಸ ಇದ್ದು ಎದ್ದು ಬಂದ ತರುವಾಯ ಮತ್ತಾಯ 4ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಗಮನಿಸಿ ಪ್ರಿಯರೇ, ಬಳಿಕ ಸೈತಾನನು ಆತನನ್ನು ಬಹಳ ಎತ್ತರವಾದ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಪ್ರಪಂಚದ ಎಲ್ಲ ರಾಜ್ಯಗಳನ್ನು ಎಲ್ಲ ವೈಭವಗಳನ್ನು ಆತನೇ ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇವುಗಳನ್ನೆಲ್ಲ ನಿನಗೆ ಕೊಡುವೆನು ಅಂದನು. ಇವುಗಳನ್ನೆಲ್ಲ ನಿನಗೆ ಕೊಡುವೆನು ಅಂತಂದರೆ ಅದರ ಅರ್ಥ ಅಂದರೆ ಭೂಮಿಯ ಸಂಪತ್ತನ್ನು ಆಲ್ರೆಡಿ ಸೈತಾನನ ವಶಕ್ಕೆ ಆದಾಮ ಕೊಟ್ಬಿಟ್ಟಿದ್ದ. ಈಗ ಅವನು ಹೇಳ್ತಾನೆ, ನೀನು ನನ್ನ ಕಾಲಿಗೆ ಅಡ್ಡ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರೆ ಅದನ್ನು ನಿನಗೆ ನಾನು ಕೊಡ್ತೀನಿ ಅಂತೇಳಿ. ನೋಡಿ, ಎಷ್ಟೊಂದು ರೀತಿಯ ಸೃಷ್ಟಿಕರ್ತನಿಗೆ ಸೃಷ್ಟಿ ಮಾಡಿರತಕ್ಕಂಥ ಸೃಷ್ಟಿಕರ್ತನಿಗೆ ಸೃಷ್ಟಿ ಮಾಡಿರ್ತಕ್ಕಂಥ ವಸ್ತುಗಳನ್ನು ರಿಟರ್ನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡಿ, ಯೇಸು ಸ್ವಾಮಿನೇ ಅವನು ಬಿಡಲಿಲ್ಲ. ಅವರು ಮನುಷ್ಯಕುಮಾರನಾಗಿ ಬಂದಾಗ ಅವ್ರನ್ನ ಹೇಗಾದರೂ ಸೋಲಿಸ್ಬೋದು ಅಂತ ಹೇಳ್ಕೊಂಡು ಏನು ಮಾಡ್ತಾರೆ ಗೊತ್ತಾ? ಪ್ರಪಂಚದ ವೈಭವಗಳನ್ನು ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ನಾನು ನಿನಗೆ ಇದನ್ನೆಲ್ಲ ಕೊಡುವೆನು. ಇವತ್ತು ಕೂಡ ದೇವರ ಪ್ರೀತಿಯ ಮಕ್ಕಳೇ, ಇವತ್ತು ಕೂಡ ಸೈತಾನ ಏನು ಮಾಡ್ತಾನೆ ಅಂದರೆ ಪಾಸ್ಟರ್ಸ್ಗಳಿಗಾಗಲಿ ಅಥವಾ ಸೇವಕರುಗಳಿಗಾಗಲಿ ಅಥವಾ ಕ್ರೈಸ್ತರಿಗಾಗಲಿ ಹಣಕಾಸುಗಳನ್ನು ತೋರಿಸೋದರ ಮೂಲಕ ದಾರಿ ತಪ್ಪಿಸ್ತಾ ಇದ್ದಾನೆ. ಇವತ್ತು ನೀವು ಸೈತಾನನ ಸ್ವರವನ್ನು ಕೇಳೋದಾದರೆ ನಿಮಗೆ ಆಸ್ತಿ ಬರ್ತದೆ, ಅಂತಸ್ತು ಬರ್ತದೆ, ಶ್ರೀಮಂತರಾಗ್ತೀರಾ.
ಎಲ್ಲ ದೊಡ್ಡ ಲೆವೆಲಲ್ಲಿ ಬೆಳಿತೀರ ಪ್ರಿಯರೇ. ಯಾಕೊತ್ತಾ? ಸೈತಾನ ಇಡೀ ಭೂಮಿಯನ್ನು ಆತನ ಕೈವಶದಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಕಾರಣಕ್ಕೋಸ್ಕರ ಏನಾಗಿದೆ ಅಂದರೆ, ಇವತ್ತು ಪ್ರಪಂಚದಲ್ಲಿ ಸ್ವರವನ್ನು ಕೇಳಿ ಸೈತಾನನ ಮಕ್ಕಳಾಗ್ತಿದ್ದಾರೆ ಪ್ರಿಯರೇ. ಭಾಳ ಬೇಜಾರಾಗ್ತಾ ಇದೆ. ಅವನು ಏನು ಮಾಡ್ತಾನೆ ಅಂತಂದರೆ, ಈ ಭೂಮಿಯಲ್ಲಿರುವಾಗಲೇ ಸುಖ ಪಡಿ, ನೀನು ಕ್ಲಬ್ಬು, ಬಾರು, ಪಬ್ಬು, ವ್ಯಭಿಚಾರ ಈ ಥರ ಎಲ್ಲ ಇದ್ದು ಈ ಭೂಮಿಯಲ್ಲೇ ಸ್ವರ್ಗವನ್ನು ಕಾಣು ಅಂತೇಳಿ ಅವರಿಗೆ ಸಂಪತ್ತನ್ನು ಕೊಟ್ಟು ಅವರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಆದರೆ ದೇವರ ವಾಕ್ಯದಲ್ಲಿ ಬರೆದಿದೆ, ಸಂಪತ್ತು, ನಿನ್ನ ಸಂಪತ್ತು ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇದೆ ಅಂತೇಳಿ. ಇವತ್ತು ಏನಾಗ್ತದೆ ಅಂದರೆ, ಇವತ್ತು ಗಂಟಿನ ಕಡೆಗೆ ಗಮನ ಹರಿಸ್ತಾರೆ. ಉದಾಹರಣೆ ತೆಗಿಲಿಕ್ಕೆ ಹೋದರೆ ಪ್ರಿಯರೇ, ಕೆಲವೊಂದು ಜನ ಫುಲ್ ಪಾಪರಾಗಿ ಯೇಸು ಸ್ವಾಮಿ ಹತ್ರ ಬರ್ತಾರೆ. ಬಂದಾದಮೇಲೆ ನಾವು ಪ್ರಾರ್ಥನೆ ಮಾಡಿದ್ಮೇಲೆ ಅಭಿವೃದ್ಧಿ ಆಗ್ತಾ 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 ಬರ್ತಾರೆ. ಸ್ಟಾರ್ಟಿಂಗಲ್ಲಿ ಅಭಿವೃದ್ಧಿ ಆಗುವಲ್ಲಿವರೆಗೆ ವಾರ ವಾರ ಬರ್ತಾ ಇದ್ದಂಥ ಜನ ಯಾವಾಗ ಅಭಿವೃದ್ಧಿ ಆದರೋ ತಕ್ಷಣವೇ ಏನು ಮಾಡ್ತಾರೆ ಗೊತ್ತಾ ಪ್ರಿಯರೇ? ಸಭೆಗೆ ತಿಂಗಳಿಗೊಂದ್ಸಲ, 2 ತಿಂಗಳಿಗೊಂದ್ಸಲ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನಾವು ಅರ್ಥ ಮಾಡ್ಕೋಬೇಕು, ಚೆನ್ನಾಗಿ ಅವ್ರನ್ನ ಸೈತಾನ ಆವರಿಸಿಕೊಳ್ತಾ ಇದ್ದಾನೆ, ಸೈತಾನ ನುಗ್ತಾ ಇದ್ದಾನೆ ಅಂತೇಳಿ. ಯಾವಾಗ ಸಂಪತ್ತು ಬರೋದು ತಪ್ಪಲ್ಲ, ಆದರೆ ಸಂಪತ್ತಿನ ಹಿಂದೆ ಹೋಗೋದು ತಪ್ಪು, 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 ತಪ್ಪು. ಇವತ್ತು ನೋಡಿ, ಯೇಸು ಸ್ವಾಮಿಯನ್ನೇ ಎತ್ತರವಾದ ಬೆಟ್ಟಕ್ಕೆ ತೆಗೆದುಕೊಂಡು ಹೋಗಿ ಪ್ರಪಂಚದ ಎಲ್ಲ ರಾಜ್ಯಗಳನ್ನು ತೋರಿಸದಂತೆ ಹಾಗೂ ಎಲ್ಲ ವೈಭವಗಳನ್ನು ಆತನಿಗೆ ತೋರಿಸಿ, ನೀನು ನನಗೆ ಅಡ್ಡ ಬಿದ್ದರೆ ನಾನು ನಿನಗೆ ಇದನ್ನೆಲ್ಲ ಕೊಡುವೆನು. ನೀವು ಯಾವಾಗ ಸೈತಾನ ಕಾರ್ಯ ಮಾಡ್ತೀರೋ ತಕ್ಷಣವೇ ನಿಮಗೆ ಎಲ್ಲ ವೈಭವಗಳನ್ನು, ಸಂಪತ್ತುಗಳನ್ನು ಕೊಡಲಿಕ್ಕೆ ಸೈತಾನ ರೆಡಿ ಇದ್ದಾನೆ. ಅದಕ್ಕೇನೆ ಇವತ್ತು ದೇವರ ಮಕ್ಕಳಿಗೆ ಕಷ್ಟ, ಸಂಕಟ, ಇಕ್ಕಟ್ಟು. ಯಾಕೆಂದರೆ ಇವತ್ತು ಆ ಒಂದು ಸಂಪತ್ತು ವೈಭವವನ್ನು ತೋರಿಸಿ ಇವತ್ತು ಲೋಕದ ಜನಗಳನ್ನ ಮರಳು ಮಾಡ್ತಿದ್ದಾನೆ ಪ್ರಿಯರೇ. ಹಾಗಾದರೆ ನಮ್ಮ ಅಧಿಕಾರ ಎಲ್ಲಿಗೆ ಹೋಯಿತು? ಸೈತಾನನ ಕೈಗೆ ಹೋಯಿತು. ಅದರಿಂದಾಗಿ ನಾವು ಪ್ರಾಣಿ ಪಕ್ಷಿಗಳು ಅದನ್ನ ಇದನ್ನು ಆರಾಧನೆ ಮಾಡೋದ ಸ್ಥಿತಿಗೆ ಬಂದು ತಲುಪಿಟ್ಟು ಸಾಯುವಂತಹ ಜೀವಗಳನ್ನು ಪೂಜೆ ಮಾಡ್ತಾ ನಾವು ಏನು ಮಾಡ್ತಾ ಇದ್ದೀವಿ ಇವತ್ತು? ಆ ಒಂದು ಹಣಕಾಸು ಅಂತಸ್ತು ಬಂದಾಗ ನಮ್ಮ ಲೆವೆಲ್ಗಳನ್ನೇ ಚೇಂಜ್ ಮಾಡ್ಕೊಳ್ತೀವಿ. ಇವತ್ತು ಆ ಪಾಸ್ಟರ್ ಸಭೆ, ಈ ಪಾಸ್ಟರ್ ಸಭೆ ಅಲ್ಲ, ಇದು ಯೇಸು ಸ್ವಾಮಿ ಸಭೆ ಅಂತ ಹೇಳೋದು ಕೂಡ ಮರೆತು ಇವತ್ತು ಎಷ್ಟೋ ಪಾಸ್ಟರ್ಸ್ಗಳು ಕೂಡ ಹಣದ ಹಿಂದೆ ಬಿದ್ದಿದ್ದಾರೆ. ಸೈತಾನನು ಕೊಡುವಂಥ ವೈಭವಕ್ಕೋಸ್ಕರ ಮರಳುಗೊಂಡು ಇವತ್ತು ಆ ಕೂಟ ಅಂತೆ, ಈ ಕೂಟ ಅಂತ ಎಂತೆಂಥದ್ದು ಕೂಟಗಳನ್ನು ಮಾಡ್ತಾಯಿದ್ದಾರೆ. ಆದರೆ ಅಲ್ಲಿ ವಾಕ್ಯಗಳನ್ನು ಕೊಡೋದಕ್ಕಿಂತಲೂ ಹೆಚ್ಚಾಗಿ ಅದ್ಭುತಗಳ ಬಗ್ಗೆ ಪ್ರಸಂಗ ಮಾಡ್ತಾರೆ ಪ್ರಿಯರೇ. ಇಲ್ಲ ಪ್ರಿಯರೇ, ಅದ್ಭುತಗಳ ಬಗ್ಗೆ ಪ್ರಸಂಗ ಮಾಡಿ ಬೇಡ ಅಂತ ಹೇಳೋದಿಲ್ಲ. ಆದರೆ ನಾವು ಕ್ರಿಸ್ತನ ಬಗ್ಗೆ ಮತ್ತು ಕ್ರಿಸ್ತನ ನ್ಯಾಯ ತೀರ್ಪಿನ ಬಗ್ಗೆ ಅವರಿಗೆ ಅರಿವು ಹುಟ್ಟಿಸ್ಬೇಕು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನೀನು ಪಾಪ ಮಾಡಿದರೆ ನಿನಗೆ ಪರಲೋಕ ರಾಜ್ಯ ಇಲ್ಲ, ಪರಿಶುದ್ಧತೆ ಇಲ್ಲದೆ ದೇವರನ್ನು ಕಾಣಲಿಕ್ಕೆ ಆಗೋದಿಲ್ಲ. ನೀನು ತಪ್ಪಾಗಿ ನಡೆದರೆ ನಿನಗೆ ನರಕದ ದಾರಿ ಇದೆ ಅಂತ ತೋರಿಸ್ಕೊಡ್ಬೇಕೇ ಹೊರತು ಇವತ್ತು ಏನಾಗ್ತದೆ, ಬರೀ ಕೇವಲ ಅದ್ಭುತ ಮತ್ತು ಆಶೀರ್ವಾದಗಳ ಮೀಟಿಂಗ್ಗಳೇ ನಡೀತಾ ಇದೆ ಪ್ರಿಯರೇ. ಆದರೆ ಈಗ ಏನಾಗಿದೆ, ಈ ಒಂದು ವಾಕ್ಯದ ಪ್ರಕಾರ ಯೇಸು ಸ್ವಾಮಿಗೇನೆ ನಾನು ನಿನಗೆ ಪ್ರಪಂಚದ ವೈಭವನ ತೋರಿಸಿ ಕೊಡ್ತೀನಿ ಅಂತ ಹೇಳಿದಾಗ ನನ್ನ ನಿಮ್ಮನ್ನು ಬಿಡ್ತಾರಾ ಅಂತ ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಈಗ ಅಧಿಕಾರವನ್ನು ತೆಗೆದುಕೊಳ್ಳಬೇಕಾದ್ರೆ ಒಂದೇ ಒಂದು ಕೆಲಸವನ್ನು ಯೇಸು ಸ್ವಾಮಿ ಮಾಡಿ ಹೋಗಿದ್ದಾರೆ, ಅದನ್ನು ನಾವು ಅದೇನೆಂದರೆ, ಮನುಷ್ಯ ಮಾಡಿದ ಪಾಪಕ್ಕೋಸ್ಕರ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಬಲಿ ಕೊಡ್ತಾಯಿದ್ರು. ನಾನು ಮೊನ್ನೆ ಹೇಳಿದಾಗೆ ಏನೇನೋ ದಾನ ಧರ್ಮಗಳನ್ನ ಮಾಡೋದ್ರ ಮೂಲಕ ಪಾಪ ಪರಿಹಾರ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ ಇಲ್ಲ, ಯೇಸು ಸ್ವಾಮಿ ಸೈತಾನನ ಕಪಿಮುಷ್ಟಿಯಿಂದ ನಮ್ಮನ್ನು ತಪ್ಪಿಸೋದಕ್ಕೋಸ್ಕರ ತಾನೇ ದೇವರಾಗಿದ್ದರೂ ಕೂಡ ಮನುಷ್ಯನಾಗಿ ಬಂದು 33.5 ವರ್ಷ ಬಾಳಿ ಪರಲೋಕ ರಾಜ್ಯ ಅಂತಂದರೆ ಏನು, ಪರಲೋಕ ರಾಜ್ಯ ಪ್ರವೇಶ ಮಾಡೋದಕ್ಕೆ ಆ ಒಂದು ದೇವರ ಮಕ್ಕಳು ಹೇಗಿರಬೇಕು ಅಂತ ಹೇಳಿದ್ರೆ ಬೋಧನೆಯನ್ನು ಮಾಡಿ ನಂತರ ಅವರು ಪರಲೋಕಕ್ಕೆ ಆರೋಹಣ ಆಗಿ ಹೋಗುವಾಗ ಅವರು ಶಿಲುಬೆಯ ಮೇಲೆ ಜಯವನ್ನು ಗಳಿಸಿ ಸೈತಾನನ ತಲೆಯನ್ನು ಜಜ್ಜಿ ಇವತ್ತು ಅದೇ ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾರೆ ಪ್ರಿಯರೇ. ನೋಡಿ, ಅಲ್ಲಿ 28 ಮತ್ತಾಯ 18ನೇ ವಾಕ್ಯದಲ್ಲಿ ನೋಡಿ ಬರ್ತದೆ, ಪರಲೋಕದಲ್ಲಿಯೂ ಭೂಲೋಕದಲ್ಲಿ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. ಯಾರು ಹೇಳ್ತಾರೆ? ಯೇಸು ಸ್ವಾಮಿ ಹೇಳ್ತಾರೆ. ಶಿಲುಬೆಯ ಮರಣ ಅನುಭವಿಸುವಲ್ಲಿವರೆಗೂ ಕೂಡ ಸೈತಾನನ ರಾಜ್ಯ ಈ ಭೂಲೋಕ ಆಗಿತ್ತು. ಈಗ ನಾವು ಯೇಸು ಕ್ರಿಸ್ತನನ್ನು ಆರಾಧಿಸಿ ಹೊರಡದೆ ಆದರೆ ಭೂಮಿಯ ದೊರೆತನವನ್ನು ನಾವು ತೆಗೆದುಕೊಳ್ಳಬಹುದು. ಇಲ್ಲಿ ನೋಡಿ ಸ್ವಾಮಿ ಹೇಳ್ತಾರೆ, ಭೂಲೋಕದಲ್ಲಿ ಪರಲೋಕದಲ್ಲಿಯೂ ಭೂಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ. ಹಾಗಾದರೆ ಆ ಅಧಿಕಾರವನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಸಾಕ್ಷಿ ಇದೆ ಪ್ರಿಯರೇ, ತೆಗೆದುಕೊಳ್ಳಿ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ಜಯಿಸಿ ಪಡೆದಂಥ ಅಧಿಕಾರವನ್ನು ಅವರು ಈ ಲೋಕದಲ್ಲಿ ಇದ್ದಾಗಲೇ ನಮಗೆ ಕೊಟ್ಟಿದ್ದರು. ನೋಡಿ, ನಾನು ನಿಮಗೆ ಅಧಿಕಾರ ಕೊಡ್ತಾ ಇದ್ದೀನಿ. ಯೇಸುವಿನ ನಾಮದಲ್ಲಿ ನಾವು ಸೈತಾನನ್ನು ಅಡಗಿಸುವಂತಹ ಒಂದು ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾರೆ. ಯೇಸು ನಾಮದಲ್ಲಿ ಜಯವಿದೆ, ಯೇಸು ನಾಮದಲ್ಲಿ ಬಲವಿದೆ, ಯೇಸು ನಾಮದಲ್ಲಿ ದುಶ್ಶಕ್ತಿಗಳು ಬಿಟ್ಟೋಗ್ತದೆ. ಆ ಅಧಿಕಾರವನ್ನು ಆಲ್ರೆಡಿ ನಮಗೆ ಕೊಟ್ಟಿದ್ದಾರೆ ಪ್ರಿಯರೇ. ಲೂಕ 9ನೇ ಅಧ್ಯಾಯ 1ನೇ ವಾಕ್ಯದಿಂದ ನೋಡಿ, 9:1ರಿಂದ ಪುನಃ ಓದ್ತಾ ಇದ್ದೀನಿ. ಆತನು 12 ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಅವರಿಗೆ ಎಲ್ಲ ದೆವ್ವಗಳನ್ನು, ಅಂದರೆ ಸೈತಾನ ಶಕ್ತಿಗಳಿರ್ತಕ್ಕಂಥ ಎಲ್ಲ ದೆವ್ವಗಳನ್ನು ಬಿಡಿಸುವ ಅಧಿಕಾರ ಬಿಡಿಸುವ ಮತ್ತು ರೋಗಗಳನ್ನು ವಾಸಿ ಮಾಡುವ ಶಕ್ತಿ ಮತ್ತು ಅಧಿಕಾರವನ್ನು ಕೊಟ್ಟು ದೇವರ ರಾಜ್ಯದ ವಿಷಯವನ್ನು ಸಾರೋದಕ್ಕೂ ಅಸ್ವಸ್ಥರನ್ನು ಸ್ವಸ್ಥ ಮಾಡೋದಕ್ಕೂ ಅವರನ್ನು ಕಳಿಸಿದರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತೇಳಿ ಆ ಒಂದು ಲೂಕ 9:1-2 ಅವತ್ತು 12 ಮಂದಿ ಶಿಷ್ಯರನ್ನ ಕರೆದ್ರು. ಇವತ್ತು ಯಾರ್ಯಾರು ಯೇಸು ಸ್ವಾಮಿನ ಸ್ವೀಕರಿಸ್ತಾರೋ ಅವರೆಲ್ಲರೂ ಕೂಡ ಶಿಷ್ಯರು ಅಂತೇಳಿ ಯೋಹಾನ ಬರೆದ ಪತ್ರಿಕೆಯಲ್ಲಿ ಇದೆ ಪ್ರಿಯರೇ. ಒಟ್ಟಿಗೆ ಕರೆದು ಅವರಿಗೆ ಎಲ್ಲ ದೆವ್ವಗಳನ್ನು, ಅಂದರೆ ಸೈತಾನ ಕೊಡ್ತಕ್ಕಂಥ ಎಲ್ಲ ದೆವ್ವಗಳು ಯಾವುದು ಗೊತ್ತಾ? ಮಾಟ, ಮಂತ್ರ, ಪೀಡೆ, ಪಿಶಾಚಿ, ಮಂಗಳವಾರ ಶುಕ್ರವಾರ, ಗ್ರಹಣದಲ್ಲಿ ಆ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು, ವ್ಯಭಿಚಾರ, ಮೋಸ, ದರೋಡೆ, ಕೊಲೆ, ಇಂಥ ಪ್ರತಿಯೊಂದು ವಿಷಯಗಳು ಕೂಡ ದೆವ್ವಗಳ ಲೆಕ್ಕದಲ್ಲಿ ಕನ್ಸಿಡರ್ ಮಾಡ್ತೀವಿ ನಾವು. ಇದನ್ನು ಪ್ರಾರ್ಥನೆ ಮಾಡಿ ನಾವು ಬಿಡಿಸಬಹುದು. ಎಲ್ಲ ದೆವ್ವಗಳನ್ನು ಬಿಡಿಸುವ ಮತ್ತು ರೋಗಗಳನ್ನು ವಾಸಿ ಮಾಡುವ, ಅಂದರೆ ಎಂಥದ್ದೇ ರೋಗ ಇರಲಿ ಪ್ರಾರ್ಥನೆ ಕರೆಕ್ಟಾಗಿ ಮಾಡಿದ್ರೆ ಗುಣ ಆಗೇ ಆಗುತ್ತೆ. ಅದಕ್ಕೆ ಜೀವಂತ ಸಾಕ್ಷಿ ನಾನೇನೇ ಪ್ರಿಯರೇ. ನಾನು ಕೂಡ ಕಾಯಿಲೆದಿಂದನೇ ಬಂದು ನಾನು ರಕ್ಷಣೆ ಹೊಂದಿರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಎಲ್ಲ ರೋಗಗಳನ್ನು ವಾಸಿ ಮಾಡೋ ಶಕ್ತಿ ಮತ್ತು ಅಧಿಕಾರ, ಅಂದರೆ ಬರೀ ಅಧಿಕಾರ ಕೊಟ್ಬಿಟ್ರೆ ನಡ್ಸೋಕ್ಕಾಗೋದಿಲ್ಲ ಅಂತೇಳಿ ಅದ್ರ ಜೊತೆಗೆ ಅಧಿಕಾರವನ್ನು ನಡೆಸಲಿಕ್ಕಿರೋ ಶಕ್ತಿ. ಈಗ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಆಗುವಂಥ ಅಧಿಕಾರ ಇದೆ, ಆದರೆ ಅವರಿಗೆ ನಡೆಸುವಂಥ ಶಕ್ತಿನೇ ಇಲ್ಲ ಅಂದರೆ ಆ ಒಂದು ಮುಖ್ಯಮಂತ್ರಿ ಸೀಟು ಫೈಲ್ ಆದಂಗೆ ಅಲ್ವಾ?
ಅದೇ ಥರದಲ್ಲಿ ನಮಗೆ ಅಧಿಕಾರ ಸಿಕ್ಕಿದೆ. ಈಗ ಓದಲಿಕ್ಕೆ ಬರಲಿಕ್ಕೆ ಬರದೇ ಇರತಕ್ಕಂಥ ವ್ಯಕ್ತಿಗಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಮಾಡಿಬಿಡ್ತಾರೆ. ಇವತ್ತು ಏನಾಗಿದೆ, ನಮ್ಮ ಕರ್ನಾಟಕದಲ್ಲಿ ಎಲೆಕ್ಷನ್ ಯಾವ ಥರ ಇದೆ ಅಂದರೆ, ಎಜುಕೇಟೆಡ್ ಪರ್ಸನ್ಗಳಿಗೆ ಕೊಡೋದಕ್ಕಿಂತ ಯಾರೇ ನಿಂತರೂ ಅವ್ರಿಗೆ ಕೊಟ್ಬಿಡ್ತಾರೆ ಪ್ರಿಯರೇ. ನಿಂತಿದ್ದಾಗ ಅವರಿಗೆ ಅಧಿಕಾರ ನಡೆಸಲಿಕ್ಕೆ ಗೊತ್ತಾಗಲಿಲ್ಲ ಅಂದರೆ ಬಾಕಿ ಇರ್ತಕ್ಕಂಥ ಸದಸ್ಯರು ಏನು ಮಾಡ್ತಾ ಇರ್ತಾರೆ, ಒಳ್ಳೆ ದುಡ್ಡು ಮಾಡ್ಕೊಬಿಡ್ತಾರೆ ಅಲ್ವಾ? ಅದೇ ಥರದಲ್ಲಿ ನಮಗೆ ಅಧಿಕಾರ ಸಿಕ್ಕಿದ್ರೆ ಸಾಲೋದಿಲ್ಲ, ಅದನ್ನು ನಡೆಸುವಂಥ ಶಕ್ತಿ ಬೇಕು. ಅದಕ್ಕೆ ಸ್ವಾಮಿ ಇಲ್ಲಿ ಬರೆದಿದ್ದಾರೆ, ವಾಸಿ ಮಾಡೋ ಶಕ್ತಿ ಮತ್ತು ಅಧಿಕಾರವನ್ನು ಕೊಟ್ಟು ದೇವರ ರಾಜ್ಯದ ವಿಷಯವನ್ನು ಸಾರೋದಕ್ಕೂ ಅಸ್ವಸ್ಥರ ಸ್ವಸ್ಥ ಮಾಡೋದಕ್ಕೆ ಕಳುಹಿಸಿದನು. ನೋಡಿ, ಹಾಗಾದರೆ ನಮಗೆ ಎಂಥ ಅಧಿಕಾರ ಇದ್ದರೆ ಸೈತಾನನ ಶಕ್ತಿಯನ್ನು ಸೋಲಿಸುವಂಥ ಅಧಿಕಾರ ಮತ್ತು ಭೂಲೋಕದ ಮೇಲೆ ಅಧಿಕಾರವನ್ನು ನಮಗೆ ಶಿಲುಬೆಯಲ್ಲಿ ಮರಣ ಹೊಂದಿ ಜಯವನ್ನು ಅನುಭವಿಸಿ ನಮಗೆ ಅದೇ ಜಯವನ್ನು ಇವತ್ತು ಕೊಟ್ಟಿದ್ದಾರೆ ಪ್ರಿಯರೇ. ಹಾಗಾದರೆ ಇವತ್ತು ಅಧಿಕಾರ ಯಾರ ಕೈಯಲ್ಲಿದೆ? ಯೇಸುವನ್ನು ಸ್ವೀಕರಿಸತಕ್ಕಂತಹ ಜನಗಳ ಕೈಯಲ್ಲಿ ಇದೆ. ಅದಕ್ಕೆ ನಮ್ಮನ್ನು ದೇವರ ಮಕ್ಕಳು ಅಂತ ಕರೆಯೋದು ಪ್ರಿಯರೇ. ಹಾಗಾದರೆ ಪ್ರಿಯರೇ, ಅವತ್ತು ಆದಾಮನಿಂದ ಅಧಿಕಾರ ಸೈತಾನನ ಕೈಗೆ ಟ್ರಾನ್ಸ್ಫರ್ ಆಯಿತು. ಈಗ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಮರಣವನ್ನು ಹೊಂದಿ ಅಧಿಕಾರವನ್ನು ಪಡೆದವನಾಗಿ ಬಂದು ಇವತ್ತು ಆ ಅಧಿಕಾರವನ್ನು ಆಲ್ರೆಡಿ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರಲ್ವಾ? ಈಗ ನಾವು ಇದೇ ಅಧಿಕಾರವನ್ನು ಉಪಯೋಗಿಸಿಕೊಂಡು ದೆವ್ವಗಳನ್ನು ಬಿಡಿಸೋದು, ರೋಗಿಗಳನ್ನ ಗುಣಪಡಿಸಲಿಕ್ಕೆ ನಾವು ಪ್ರಾರ್ಥನೆ ಮಾಡಬೇಕು. ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ, ಜಿಲ್ಲೆಗೋಸ್ಕರ ಪ್ರತಿಯೊಂದಕ್ಕೂ ಪ್ರಾರ್ಥನೆ ಮಾಡಿದಾಗಲೇ ನಮಗೆ ಆ ಅಧಿಕಾರ ಸಿಗುವಂಥದ್ದು ಪ್ರಿಯರೇ. ಯಾವ ಗ್ರಂಥಗಳಲ್ಲಿ ಆಗಲಿ, ಯಾವ ಜನಾಂಗಗಳಾಗಲಿ ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ, ಜಿಲ್ಲೆಗೋಸ್ಕರ ಪ್ರಾರ್ಥಿಸ್ತಾ ಇಲ್ಲ. ಆದರೆ ಕ್ರೈಸ್ತರಾದರೂ ನಾವು ಎಲ್ಲದಕ್ಕೂ ಪ್ರಾರ್ಥಿಸ್ತೇವೆ. ಅದಕ್ಕೇನೆ ಸ್ವಾಮಿ ಆಗಲೇ ವಾಕ್ಯದಲ್ಲಿ ಆ ಒಂದು ಮತ್ತಾಯದಲ್ಲಿ ನೀವು ಆಗಲೇ ನೋಡಿದ್ರಲ್ಲ, ಯೇಸುವಿನ ಶೋಧಿಸುವಾಗ ಅವನು ಪ್ರಪಂಚದ ಎಲ್ಲ ದೇಶಗಳನ್ನು ತೋರಿಸಿ ಅದರ ಮೇಲೆ ಏನು ಮಾಡ್ತಾನೆ, ಎಲ್ಲ ದೇಶಗಳನ್ನ ತೋರಿಸಿ ಅದರ ವೈಭವಗಳನ್ನು ತೋರಿಸಿ ನಾನು ಇದನ್ನೆಲ್ಲ ನಿನಗೆ ಕೊಡ್ತೀನಿ ಅಂತ ಹೇಳ್ದಲ್ವಾ? ನೋಡಿ, ಅಲ್ಲಿ ಎಲ್ಲ ದೇಶಗಳ ರಾಜ್ಯಗಳನ್ನು ತೋರಿಸಿ ಎಲ್ಲ ವೈಭವಗಳನ್ನ ಆತನಿಗೆ ತೋರಿಕೊಡ್ತಾನೆ. ಹಾಗಾದರೆ ಎಲ್ಲ ರಾಜ್ಯಗಳನ್ನು ಆತನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದಾನೆ ಪ್ರಿಯರೇ. ಇವತ್ತು ಪ್ರಪಂಚದ ಜನವೆಲ್ಲ ಯಾವ್ಯಾವ ರೀತಿಯಲ್ಲಿ ಹಾಳಾಗ್ತಿದ್ದಾರೆ ಅಂತ ನೀವೇ ಒಂದು ಲೀಸ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಆದರೆ ದೇವರ ಮಕ್ಕಳಾದ ನಮಗೆ ಬೈಬಲ್ನ ಒಂದು ವಾಕ್ಯದ ಮೂಲಕ ಧೈರ್ಯ, ಶಕ್ತಿ, ಬಲ ಬಂದು ಯೇಸುವಿನ ನಾಮದಲ್ಲಿ ಎಲ್ಲ ಅಂತ್ರ ತಂತ್ರ ಮಾಟ್ಲ ಪೀಡೆ ಪಿಶಾಚಿಗಳ ಶಕ್ತಿಗಳನ್ನು ಅಡಗಿಸುವಂಥ ಸಾಮರ್ಥ್ಯವನ್ನು ಯೇಸು ಸ್ವಾಮಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಪ್ರಿಯರೇ. ಅದಕ್ಕೋಸ್ಕರ ಕಳೆದುಕೊಂಡಂತಹ ಆದಮ ಅವರು ಕಳೆದುಕೊಂಡಂಥ ದೊರೆತನವನ್ನು ಪುನಃ ನಾವು ಮರಳಿ ಪಡಿಬಹುದು, ಆದರೆ ಯೇಸುವಿನ ನಾಮದಲ್ಲಿ ಮಾತ್ರ. ಅದಕ್ಕೋಸ್ಕರ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡಿದಾಗ ಪರಲೋಕದ ತಂದೆಯ ಆಶೀರ್ವಾದ ನಮ್ಮ ಮೇಲೆ ಬರ್ತದೆ. ಪವಿತ್ರಾತ್ಮ ಸದಾ ನಿಮ್ಮ ಜೊತೆ ಇದ್ದು ಕಾರ್ಯ ಮಾಡ್ತಾರೆ ಪ್ರಿಯರೇ. ಹಾಗಾದರೆ ನಮಗೆ ಕೊಟ್ಟಂಥ ಅಧಿಕಾರವನ್ನು ನಾವು ಬಿಡದೆ ಪ್ರಾರ್ಥಿಸುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್.